ಅಮ್ಮನು ನಮ್ಮಪ್ಪನ ಎಲ್ಲೋದ್ರೂ ದೊಡ್ಡಸ್ಕೆ ತೋರಿಸ್ಕೊಳ್ಳೋ ಬುದ್ಧಿ ಬಿಡೋದೇ ಇಲ್ಲ. ಎಲ್ಲೋದ್ರೂ ದೊಡ್ಡಸ್ಕೆ ತೋರಿಸ್ಕೊಂಡ್ಲೇಬೇಕು ಇವರು. ನಿನ್ನೆ ಅದ್ಯಾವಮ್ಮನ ಮಗಳ ಮದುವೆ ಎಲ್ಲ ನಮ್ಮದೇ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಬಂದವರಲ್ಲ ಇವರು, ಎಷ್ಟು ಮಾತ್ರ ಇರಬೇಕು. ಆಹೋ, ನನ್ನ ತಮ್ಮನವ್ರವ್ರೆ ಏನು ಹೇಳೋಣ ಅವರಿಬ್ರು. ಇರೋ ಎಂಟಿಗಳನ್ನ ಸಾಕೊಂಡು ಆರಾಮಾಗಿ ಇಲ್ಲಿ ಬಿತ್ತಿರ್ತೀರಾ? ಏನು ಮದುವೆ ಅಂದರೆ ಸುಮ್ಮನೆ ಆತೈತಾ? ಎಲ್ಲ ಜವಾಬ್ದಾರಿ ನಂದೇ ಅಂತ ಹೊತ್ಕೊಂಬಂದವಳಲ್ಲ ನಮ್ಮಮ್ಮನ. ಹಾಂ ಅಮ್ಮ ಮಾವ್, ಅಲ್ಲೇ ಟಿಫನ್ ಗಿಫನ್ ಮಾಡೋಣಪ್ಪ, ಅವ್ರು ಬೆಳಗ್ಗೆನೆ ಆಫೀಸ್ಗೆ ಹೋಗ್ತಾರೆ, ಏನಾದರೂ ಒಂಚೂರು ಟಿಫನ್ ಮಾಡೋಣ ಅನ್ನೋದೇನೂ ಇಲ್ಲ. ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕು. ನಾನ್ಯಾಕೆ ಮಾಡಲಿ? ನಾನು ಕೆಲಸ ಗಿಲ್ಸ ಮಾಡೋಳಲ್ಲ. ಅಲ್ಲ, ಅವ್ರ ಅಕ್ಕನು ಬಾಣಂತನಕ್ಕೆ ಹೋದ್ಲು ಸರಿನೇ, ಅವಳಿಂದನೇ ಇವಳು ಹೋಗೋಳಲ್ಲ. ಅವಳು ಕವಿತಾ ಏನು ಇಲ್ಲಿ ಬಿದ್ದಿದ್ರೆ ಆ ಥರ ಇಲ್ಲ ಮನೆ ಕೆಲಸ ಮಾಡ್ಕೊಂಡು. ನಾನು ಅವ್ರ ಬಗ್ಗೆ ಹೇಳ್ತಾ ಇಲ್ಲ, ನಿನ್ನ ಬಗ್ಗೆ ಹೇಳ್ತಾ ಇರೋದು. ಬೆಳಗ್ಗೆನೇ ಎದ್ದೋಳು, ಏನಾದರೂ ಒಂಚೂರು ಕೆಲಸ ಮಾಡ್ಕೊಡಲ್ಲ ನನಗೆ? ತರಕಾರಿ ಹೆಚ್ಚೋದು ಏನಾದರೂ ಮಾಡ್ಕೊಡ್ಬೇಕು ತಾನೆ? ಆ ಭಟ್ನು ಅದೆಲ್ಲೋ ಹಾಳಾಗೋಗ್ಬಿಟ್ನು ಅವನು, ಒಂದು ತಿಂಗಳಿಂದ ಪತ್ತೆನೇ ಇಲ್ಲ ಅವನು. ಹೇಳ್ಬಿಟ್ಟನ ಹೋಗೋದಲ್ಲ ಅವನು. ಅವನು ಹೊಟ್ಟೆ ಉರ್ದೋಗ ಇಲ್ಲ ಬೇರೆಯವ್ರನ್ನ ನೋಡ್ಬೋದಾಗಿತ್ತು. ಆ ಪಾತ್ರೆ ಒಂಚೂರು ತೊಳ್ಕೊಡೋದು, ತರಕಾರಿ ಹಚ್ಚೋದು, ಒಳ್ಳೆ ಮಿಕ್ಸಿಗೆ ಹಾಕ್ಕೊಡೋದು ಏನಾದರೂ ಮಾಡಬೇಕಲ್ಲ. ಚಪಾತಿ ಒಸಿತಾ ಇದ್ದೀನಿ, ಆ ಚಪಾತಿ ಹಣ ಹಾಕೋರಿಲ್ಲ. ನಿಮ್ಮಪ್ಪನ ಬಂದು ಹಾಕೊಟ್ರು ಚಪಾತಿ. ಒಂದು ದಿವ್ಸಕ್ಕೂ ನಿಮ್ಮಪ್ಪ ಅಡುಗೆ ಮನೆಗೆ ಬಂದೋರೇ ಇಲ್ಲ. ಅಲ್ಲ, ಏನಕ್ಕೆ ನಿನ್ನ ಮನೆಗಿರೋದು? ಹಾಂ, ಮನೆಗೆ ಒಂದು ಕೆಲಸನಾದರೂ ಮಾಡಲ್ಲ, ಏನೂ ಇಲ್ಲ. ಹೋಗು ನೀನು, ಹೋಗಿ ಆರಾಮಾಗಿ ನಿನ್ನ ಗಂಡ ಮನೆಗೆ ಇರೋಗು. ಯಾಕೆ ಸುಮ್ಮನೆ ನಿಂಕು ಒಂದು ದಂಡ್ಗ ನಾನೇ ಮಾಡಾಕ್ಬೇಕು. ಮೌ, ನಾನೇನು ಹೇಳ್ತಾ ಇರೋದು ನಿಂಗೇನು ಅರ್ಥ ಆತೈತಾ? ಅರ್ಥ ಆತೈತಾ? ಅವಳು ಕವಿತಾನ ಕರ್ಸ್ಕಮ್ಮ, ಏನಕ್ಕಮ್ಮ ಅಲ್ಲಿರೋದು ಅವಳು? ಆ ಶೋಭಿತ ಕಾಲೇಜ್ಗೆ ಹೋತಾಳೆ, ದ್ಯಾವಮ್ಮನ ಹೂವು ಬಿಡ್ಸೋಕ್ ಹೋತಾಳೆ. ಆ ಮಗುನ ಜೊತೆಗ ನೋಡ್ಕೊಂಡು ಇರ್ಲಿ ಬಿಡು, ಕವಿತಾನ ಅಲ್ಲೇ ಇರ್ಲಿ. ಏನು ಇವಾಗ ನಿಂಗೆ ಬಾಧೆ? ಏನು ಕೆಲಸ ಮಾಡ್ಬೇಕಾಗ್ತದೆ ಅಂತನಾ ಕವಿತಾನ ಕರ್ಸು ಕರ್ಸು ಅಂತ ಇರೋದು? ನಿನ್ನಂತ ಮೈಗಳ್ಳಿನ ನಾನು ಇನ್ನೊಬ್ಬಳು ನೋಡಿಲ್ಲಮ್ಮ. ಮೌ, ನೀನು ನಿನ್ನೆ ಅಪ್ಪನೂ ನೀನು ನಾವೇ ಶೋಭಿತ ಮದುವೆ ಎಲ್ಲ ಒಪ್ಕೊಂತೀರಿ ಅಂತ ಹೇಳ್ಬಿಟ್ಟು ಬಂದಿದ್ದೀರಲ್ಲ, ಎಲ್ಲಿಕ್ಕಿದ್ದೀರಾ ಅಷ್ಟೊಂದು ದುಡ್ಡು? ಎಲ್ಲಿಕ್ಕಿದ್ದೀರಮ್ಮ? ಮನೆಗೆ ನೋಡಿದ್ರೆ ಒಂದು ರೂಪಾಯಿ ಕಾಸಿಲ್ಲ. ಏನು ನಾವು ಮಾಡಿಸ್ತಾ ಇದ್ದೀರಿ ಶೋಭಿತ ಮದುವೆ ಜವಾಬ್ದಾರಿ ಎಲ್ಲ ನಾವೇ ಒಪ್ಕೊಂಡಿರೋದು ಆಯಿತಾ? ನಿನ್ನ ಮದುವೆ ಅಂತೂ ಮಾಡೋಕ್ಕಾಗಿಲ್ಲ, ಅವಳೇ ನಮ್ಮ ಮನೆ ಮಗು ಅನ್ಕೊಂಡು ನಾವೇ ಮುಂದೆ ನಿಂತು ಮದುವೆ ಮಾಡ್ಕೊಡ್ತೀರಿ. ಇವಾಗ ಏನು ಇವಾಗ ನಿಂಕ? ನಾನು ಮಾತ್ರ ಒಂದು ಐದು ಸಾವಿರ ಆರು ಸಾವಿರ ಕಾಸು ಕೇಳಿದ್ರೆ ಇಲ್ಲ ಏನಕ್ಕೆ ಎತ್ತ ಅಂತ ಇಷ್ಟದಲ್ಲಿ ಇಷ್ಟು ಕೇಳ್ತೀಯಾ? ಇವತ್ತು ಅವಳ ಮದುವೆ ಒಪ್ಕೊಂಬಂದಿದ್ಯಲ್ಲ, ಇದು ಸರಿನಾ? ಇದು ನ್ಯಾಯನಾ? ನಿಂಕೇನಕ್ಕೆ ಕಾಸು? ನಿಂಕೇನಕ್ಕೆ ಕಾಸು ಅಂತ? ಮನೆಗೆ ಬೇಕಾದೈತೆ ತಿನ್ನು. ಹಾಂ, ಬಟ್ಟೆಗಳು ಎಷ್ಟು ಬೇಕು, ಒಡವೆ ವಸ್ತು ಐತೆ, ಕಾಸು ಏನಕ್ಕೆ ನಿನ್ ಕೈಲಿ? ಹಾಂ, ಏನು ಅಲ್ಲಿ ಇಲ್ಲಿ ಸುತ್ತಕ್ಕ, ಅಲ್ಲಿ ಇಲ್ಲಿ ಸುತ್ತಿ ನಿಮ್ಮ ಅಪ್ಪನ ಮನೆ ಮರ್ಯಾದೆ ತೆಗಿಬೇಕು ಅಂತಿದ್ಯೇನೋ? ಅಲ್ಲಿಗೆ ಅವಳಿಗೆ ಮದುವೆಗೆ ಒಂದು ಇಪ್ಪತ್ತು ಲಕ್ಷ ಖರ್ಚಾಗಲಿ ಮೂವತ್ತು ಲಕ್ಷ ಖರ್ಚಾಗಲಿ ಮಾಡ್ತೀರಾ, ನಂಗೆ ಒಂದು ಐದು ಆರು ಸಾವಿರ ದುಡ್ಡು ಕೊಡಲ್ಲ. ಹಾಂ, ಮೂವತ್ತಲ್ಲ ಐವತ್ತು ಲಕ್ಷ ಖರ್ಚಾಗಲಿ ನಾವು ಅವಳ ಮದುವೆನ ಮಾಡಿಸ್ತೀರಿ ಆಯಿತಾ? ಒಂದು ಚೂರು ಏನಕ್ಕೂ ಕೊರತೆ ಇರಬಾರ್ದು, ಹಂಗೆ ಮದುವೆ ಮಾಡಿಸ್ತೀನಿ ನಾನು. ನನ್ನ ದುಡಿಯೋ ಗಂಡು ಮಕ್ಕಳೇ ಕೇಳಲ್ಲ ಇವು ಅವರಿಬ್ರು. ನಿಂದೇನೆ ನಿಂದೇನಿಲ್ಲೇ ಕೇಳಬೇಕಾಗಿರೋದು ನನ್ನ ಮಕ್ಕಳು ನನ್ನ ಸೊಸೆಗಳು. ಅವರೇ ಸುಮ್ಮನೆ ಇರೋವಾಗ ನಿಂದೇನೆ ಇಲ್ಲಿ ಬಾಲ ಬಿಚ್ಚೋದು ನೀನು? ಸುಮ್ಮನೆ ಇದ್ದೋ ಸಮ, ಇಲ್ಲ ಅಂತಂದರೆ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ. ಬೆಳಗ್ಗೆ ಬೆಳಗ್ಗೆ ನನಗೇನು ಮಾಡೋಕ್ಕೇನು ಕೆಲಸ ಇಲ್ಲ? ಮೌ, ಈ ಮನೆಗೆ ನಾನು ದೊಡ್ಡ ಮಗಳು, ಮರ್ತೋಗ್ಬಿಟ್ಟಿದ್ಯೇನೋ? ಹಾಂ, ಮರ್ತೋಗಿದ್ಯಾ? ನಾನು ಈ ಮನೆಗೆ ದೊಡ್ಡ ಮಗಳು.
ದೊಡ್ಡ ಮಗಳಾದರೆ ದೊಡ್ಡ ಥರ ಇರಬೇಕು, ಇಂಥ ಸಣ್ಣ ಬುದ್ಧಿ ತೋರಿಸ್ಬಾರ್ದು. ಏನಮ್ಮ ಸಣ್ಣ ಬುದ್ಧಿ ತೋರಿಸಿರೋದು ನಾನು? ಹಾಂ, ನೀವು ಐವತ್ತು ಲಕ್ಷ ಖರ್ಚು ಮಾಡಿಬಿಟ್ಟು ಮದುವೆ ಮಾಡಿಬಿಟ್ರೆ ಆಗೋಗ್ಬಿಡ್ತಾ? ಎಲ್ಲಾದರೂ ಹೋಗಿ ಒಂದು ಚಿಕ್ಕದಾಗಿ ದೇವಸ್ಥಾನ ಹತ್ರ ತಲೆ ಕಟ್ಸ್ಕೊಂಬಂದ್ರೆ ಆಗಲ್ಲ? ಏನು ಅಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡಬೇಕಾ? ಏನು ಅವ್ರೇನು ಶ್ರೀಮಂತರ? ಹಾಂ, ತಿನ್ನೋಕ್ಕೂ ಗತಿ ಇಲ್ಲ. ಏನು ಅವ್ರಿಗೆ ತಕ್ಕನಾಗಿರೋ ಮನೆಗೆ ಹೆಣ್ಣು ಕೊಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ? ಏನು ದ್ಯಾವಮ್ಮನ ಗೊತ್ತಾಗಲ್ಲ? ಮಗಳನ್ನ ಬೀದಿಗೆ ಬಿಟ್ಬಿಟ್ಟವಳೆ ಅವಳು, ಲವ್ ಪವು ಅಂತ ಮಾಡ್ಕೊಂಡು ತಿರ್ಕೊಂಡು ನೋಡು ಇವತ್ತು ನಮ್ಮ ಪ್ರಾಣ ತಿನ್ನಕ್ಕೆ ಬಂದವ್ರು ಅವರು. ಓಹ್, ಏನೋ ಯಮುನ ಐವತ್ತು ಲಕ್ಷ ಖರ್ಚು ಮಾಡ್ತಾಳಂತ, ಐವತ್ತು ಲಕ್ಷ. ಏನೋ ಅವ್ರೇನೋ ನಮ್ಮ ಹಿಂದೆ ಬಂದವರು ಮುಂದೆ ಬಂದವರು ನಮ್ಮ ಸಂಬಂಧಿಕರು ನೋಡು. ಅದಕ್ಕೆ ಆ ಮಗಳನ್ನ ಬಂದೋಬಸ್ತಾಗಿ ಇಕ್ಕಿದ್ರೆ ಅವಳೇನು ಲವ್ ಪವು ಅಂತ ಓದ್ತಾ ಇದ್ಲಾ? ಓದ್ತಾ ಇದ್ಲೇನಮ್ಮ? ಅವಳು ಹೋಗಿದ್ದಕ್ಕೆ ತಾನೇ ಈ ಪಜೀತಿ ಆತಾ ಇರೋದು ಇವತ್ತು. ಲೇ ಸಂಗೀತ, ನಾಲ್ಗೆ ಮೂಳೆ ಇಲ್ಲ ಅಂತ ಹೆಂಗಂದ್ರಂಗೆ ಮಾತಾಡ್ಬೇಡೆ. ಲವ್ ಪವ್ವು ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲೇ. ಆ ಮಕ್ಕಳಾದ್ರೂ ಅಷ್ಟು ಮಾತ್ರ ಮಾತಾಡ್ಕೊಂಡು ದೂರ ಅವ್ರೆ. ನೀನು ಅದ್ಯಾವೋ ನಿಂದೇನೆ ಹೊರಟೋಗ್ಬಿಟ್ಟಲ್ಲೇ. ಹಾಂ, ಅವನಿಗೆ ಎಂತಿ ಇದ್ದು ಇಬ್ಬರು ಮಕ್ಕಳಿದ್ದು ಅವನಿಂದೆ ಹೋಗಿದ್ಯಾ ನೀನು ಲವ್ ಮಾಡಿ? ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ? ಹಾಂ, ನಿನ್ನ ನಾವು ಬಂದೋಬಸ್ತಾಗೆ ಇಕ್ಕಿದ್ರಲ್ಲ ಇಕ್ಕಿದ್ರಲ್ಲ ನೀನು ಯಾಕೆ ಅವನಿಂದೆ ಓಡೋಗಿದ್ದು? ನೀನು ಯಾಕೆ ಓಡೋಗಿದ್ದ ಅವನಿಂದೆ? ಮಾತಾಡುವಾಗ ನಾಲ್ಗೆ ಸ್ವಲ್ಪ ಬಿಗಿಟ್ಟು ಮಾತಾಡು. ನಿನ್ನ ಬಾಳೆ ಇಷ್ಟು ಮಾತ್ರ. ಅದ್ಯಾವಮ್ಮನೋ ಮಕ್ಕಳನ್ನ ಚೆನ್ನಾಗೇ ಬೆಳೆಸೋಳೆ, ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ, ಆಯಿತಾ? ಎಷ್ಟನ ತಲೆ ಬಿಸಿರ್ಕೊಂಡು ಮಾತಾಡಬೇಡ ನೀನು, ಬಾಯಿ ಮುಚ್ಕೊಂಡಿರು. ಲವ್ವು ಪವ್ವು ಅಂತ ಓದ್ಲಂತೆ, ಲವ್ವು ಪವ್ವು ಅಂತ. ನೀನು ನೀನೇನೇ ಮಾಡ್ದೆ ಇದೆಲ್ಲ ಅಷ್ಟು? ಇನ್ನೊಂದ್ಸತಿ ಏನನ ಕವಿತಾ ಸವಿತಾ ಶೋಭಿತಾ ದ್ಯಾವಮ್ಮನ ಬಗ್ಗೆ ಏನನ ಮಾತಾಡಿದ್ಯ ಅಂದರೆ ಮಗಳು ಅಂತ ನೋಡ್ದಿರಾ ಕತ್ತಿಡ್ದು ಆಚ್ಕಾಕ್ಬಿಡ್ತೀನಿ, ಹುಷಾರಾಗಿರು.
ಏನಕ್ಕ ಬೆಳಗ್ಗೆನ ಏನೋ ಗರಂ ಆಗಿದೆಯಾ?
ಏನೂ ಇಲ್ಲಪ್ಪ, ಅಮ್ಮನೂ ಅಪ್ಪನು ನೆನ್ನೆ ಶೋಭಿತಾ ಮದುವೆ ಎಲ್ಲ ತಮ್ಮ ತಲೆ ಮೇಲೆ ಹಾಕೊಂಬಂದ್ರು, ಅದಕ್ಕೆ ಯಾಕಮ್ಮ ಅಂತ ಕೇಳ್ತಾ ಇದ್ದೀನಿ. ಅದಕ್ಕೆ ಅಮ್ಮನ ಕೋಪ ಬಂದ್ಬಿಡ್ತು. ನೀನು ಹೇಳು ಅಜಯ್, ಹಾಂ ನಮ್ಗೆ ಯಾಕೋ ಬೇಕು ಅವ್ರ ವಿಷಯ ಎಲ್ಲನೂ? ಅವ್ರು ಮಾಡ್ಕೊಂತಾರೆ ಬಿಡು.
ನೋಡಕ್ಕ, ಶೋಭಿತಾ ನನ್ನ ನಾದ್ನಿ, ನನ್ನ ನಾದ್ನಿ ಮದುವೆ ನಾವೇ ಮುಂದೆ ನಿಂತು ಮಾಡಬೇಕಾಗಿತ್ತು. ಅದನ್ನು ಅಪ್ಪನೂ ಅಮ್ಮನೂ ಮಾಡ್ತಾವ್ರೆ, ಅದು ಖುಷಿ ಪಡು ಆಯಿತಾ? ನಾನು ವಿಜಯಣ್ಣ ಮುಂದೆ ನಿಂತು ಮಾಡಬೇಕಾಗಿದ್ದ ಕೆಲಸನ ಅಮ್ಮನೂ ಅಪ್ಪನೂ ಮಾಡ್ತಾವ್ರೆ. ನೀನು ಸುಮ್ಮನೆ ಎಷ್ಟು ಕಿಚ್ಕೊಂಡ್ರು ಎಷ್ಟು ಬಡ್ಕೊಂಡ್ರು ಏನೂ ಮಾಡೋಕ್ಕಾಗಲ್ಲ ಆಯಿತಾ? ಸುಮ್ಮನೆ ತಲೆ ಕೆಡ್ಸ್ಕೊಂಬೇಡ, ಆರಾಮಾಗಿ ಇದ್ಬಿಡು.
ಇದೆಲ್ಲ ಸರಿನೋ? ನಿನ್ನ ಹೆಂಡತಿ ಏನಕ್ಕೋ ಹೋಗಿ ಅಲ್ಲಿರೋದು? ಹಾಂ, ಇಲ್ಲೇ ಇದ್ದಿಲ್ಲಿ ಮನೆ ಕೆಲಸ ಮಾಡಿದ್ರೆ ಆಗಲ್ಲ? ಆ ಭಟ್ರು ನೋಡಿದ್ರೆ ಒಂದು ತಿಂಗಳಾಯ್ತು ಓಡೋಗ್ಬಿಟ್ಟು ಅವನು ಪತ್ತೆನೇ ಇಲ್ಲ. ಇಲ್ಲೆಲ್ಲ ಯಾರೋ ಮಾಡೋದು?
ನೀನಿಲ್ಲ, ನೀನು ಮಾಡಕ್ಕ, ನೀನು ಮಾಡು. ಬೇರೆಯವ್ರು ಕೇಳೋಕೆ ಮುಂಚೆ ನೀನು ಕರೆಕ್ಟಾಗಿದೆಯಾ? ಸುಮ್ಮನೆ ಮಾಡು, ಏನಕ್ಕೆ ಸುಮ್ಮನೆ ಮಾತಾಡ್ತೀಯಾ? ಯಾವ್ಯಾವ್ದೋ ಕೆಲ್ಸಕ್ಕೆ ಬರೋದೆಲ್ಲ ಮಾತಾಡ್ಕೊಂಡು ಕುತ್ಕೊಳೋದು, ಮಾಡೋಕ್ಕೆ ಏನು ಕೆಲಸ ಇದ್ರೆ ತಾನೇ.
ಈ ಮನೆ ಒಳಗೆ ನನ್ನ ಮಾತು ಒಬ್ಬರು ಕೇಳಲ್ಲ. ಏನು ಮಾಡೋದು ಇವ್ರನ್ನೆಲ್ಲನೂ? ಹ್ಞೂ, ಏನಾದರೂ ಮಾಡಲೇಬೇಕು.
ದೊಡ್ಡೋರು ಚಿಕ್ಕವರು ಅನ್ನೋದು ಒಂದೂ ಇಲ್ಲ. ಹಾಂ, ಎಷ್ಟು ಮಾತಾಡ್ತಾನೆ ಎಷ್ಟು ಮಾತಾಡ್ತಾನವನು, ದುರಂಕಾರ ಹಂಗೆ ಆಡಿಸ್ತೈತೆ ಅವನ್ಕ. ಅಂಥವ್ರ ಜೊತೆಗೆ ಏನನ್ನ ನನ್ನ ಮಗನ ಇದ್ಬಿಟ್ರೆ ಅಷ್ಟೇನು ಅದ್ಗೆಟ್ಟು ಹೋಗ್ತಾನೆ. ದೊಡ್ಡೋರು ಚಿಕ್ಕವರು ಅನ್ನೋ ಭಯ ಭಕ್ತಿ ಇಲ್ಲ. ಅವ್ರ ಮನೆಗೆ ಏನು ಇಂಥದ್ದೇನ ಹೇಳ್ಕೊಟ್ಟಿರೋದು? ಹಾಂ, ದೊಡ್ಡೋರ ಹತ್ರ ಹೆಂಗೆ ಮಾತಾಡಬೇಕು ಅನ್ನೋದು ಕೂಡ ತಿಳಿತ ಅವನಿಗೆ.
ಏನಾಯ್ತ್ರಿ? ಏಕೆ?
ಅಲ್ಲ, ಅದ್ಯಾವ ಮುಂದೆ ದೊಡ್ಡಳಿನೋ ಏನು ದುರಂಕಾರ ಅವನ್ಕ? ದೊಡ್ಡೋರು ಚಿಕ್ಕವ್ರನ್ನ ಮರ್ಯಾದೆ ಇಲ್ದಿರ ಮಾತಾಡ್ತಾನಲ್ಲ ಅವನು. ನಾವು ದೊಡ್ಡೋರು ಅಷ್ಟು ಜನ ಮಾತಾಡ್ತಾ ಇದ್ರಿ, ಇವನೇನು ಮಧ್ಯೆ ಬಾಯ್ ಹಾಕೋದು? ನಮ್ಮ ಧನುಗನ್ ಕೇಳು, ಅವನ ಜೊತೆಗೆ ಸೇರಬೇಡ ಅಂತ. ಅವನ ಜೊತೆಗೆ ಸೇರಿದ್ರೆ ಅದೇ ಬುದ್ಧಿನೇ ಕಲಿತಾರೆ. ಇದನ್ನ ಹೇಳ್ಕೊಟ್ಟಿರೋದು ಅವ್ರ ಅಮ್ಮನೂ ಅವರಪ್ಪನೂ? ಹಾಂ, ಇದೇ ಬುದ್ಧಿನ ಹೇಳ್ಕೊಟ್ಟಿರೋದು? ದುರಂಕಾರ, ದುಡ್ಡು ಅನ್ನೋದು ಹಂಗೆ ಆಡ್ಸ್ತೈತೆ ಅವನ್ಕ.
ಅಯ್ಯೋ, ಏನು ಮಾತಾಡೋದು ಪಾಪ ಹುಡುಗನ. ಹಾಂ, ಹಂಗೆಲ್ಲ ತಪ್ಪು ತಿಳ್ಕೊಂಬೇಡ್ರಿ. ಒಳ್ಳೆ ಮಕ್ಕಳು ಆ ಮಕ್ಕಳು. ಅಷ್ಟು ದುಡ್ಡಿದ್ರು ಎಷ್ಟು ಮರ್ಯಾದೆಗೆ ಮಾತಾಡಿಸ್ತಾರೆ. ಒಳ್ಳೆ ಮಕ್ಕಳು, ಹಂಗೆಲ್ಲ ಮಾತಾಡ್ಕೊಡ್ದು ಬೇರೆಯವ್ರ ಮಕ್ಕಳ ಬಗ್ಗೆ ಇಲ್ದಿದ್ದೆಲ್ಲನೂ. ನಾವು ನಾವು ಒಂದು ಮಗು ಇಟ್ಕೊಂಡಿದ್ರಲ್ಲ, ಯಾರ ಮಕ್ಕಳಾದ್ರೆ ಏನು, ಒಳ್ಳೆ ಮಕ್ಕಳವರು.
ಮುಚ್ಚೆ ಬಾಯಿ ಸಾಕು. ಅಲ್ಲ, ಅವ್ರ ಅತ್ತೆ ಮಾವನು, ಅವ್ರ ಅಪ್ಪನು, ಅವ್ರ ಅಮ್ಮನು, ಆ ವಯಸ್ಸಾಗಿರೋ ಅಪ್ಪನ, ಅವ್ರ ತಾತನು ಎಲ್ಲ ಅವರೇ. ನಾವಿಷ್ಟು ಜನ ಮಾತಾಡ್ತಾ ಇದ್ದೀರಿ, ನಾನು ಇದ್ದೀನಿ, ಮಧ್ಯೆ ಮಧ್ಯೆ ಮಾತಾಡೋದೇನವನು? ಏನು ಮಾತಾಡೋದಂತ? ದೊಡ್ಡವ್ರು ಮಾತಾಡ್ತಾವ್ರಲ್ಲಪ್ಪ, ನಮ್ಗೆ ಯಾಕಪ್ಪ, ನಾವು ಮಕ್ಕಳು ಮಕ್ಳಂಗೆ ಇರೋಣ ಅನ್ನೋ ಇದೇ ಇಲ್ಲ ಅವನು. ಮಧ್ಯೆ ಮಧ್ಯೆ ಬಾಯಿ ಹಾಕ್ತಾನೆ. ಮದುವೆ ಒಂದಾಗಲಿ, ಆಮೇಲೆ ಹೇಳ್ತೀನಿ ಅವನ್ಕ. ನೋಡಿ, ನಮ್ಮ ಮನೆ ಬಾಗ್ಲಿಗೆ ಬರ್ಕೂಡ್ದು ಅವನು.
ಅಯ್ಯ, ಹಂಗೆಲ್ಲ ಮಾತಾಡ್ಕೊಡು, ಸುಮ್ಮನೆ ಇರೀ, ಹಂಗೆಲ್ಲ ಮಾತಾಡ್ಕೊಡ್ದು. ಓಹ್, ಬರ್ತಿದ್ರೆ ಅಂತೆ ನಾದ್ನಿ ನೋಡಕ್ ಅವ್ರ ಭಾವನವ್ರು ಬರ್ದಿರನೇ ಇರ್ತಾರ? ಇದೊಳ್ಳೆ ಚೆನ್ನಾಗಿ ಹೇಳ್ತೀಯ ನೀನು.
ಬರ್ಕೂಡ್ದು, ಯಾವನು ನಮ್ಮ ಮನೆ ಬಾಗ್ಲಿಗೆ ಬರ್ಕೂಡ್ದು. ಮದುವೆ ಮಾಡ್ಕೊಂಬ ಸೀದಾ ಇಲ್ಲಿಗೆ ಬರ್ತಾ ಇರ್ಬೇಕು ನಮ್ಮ ಮನೆಕ, ಬರ್ಕೂಡ್ದು. ಅವ್ರು ನಾನು ಎಷ್ಟು ಕೇಳಿದ್ನೆ, ಹಾಂ, ಅಷ್ಟು ವರದಕ್ಷಿಣೆ ಕೊಟ್ರ ಇಲ್ಲ ಒಂದು ರಾಡ ವಾಚ್ ಕೊಟ್ರ? ಎಲ್ಲ ಕಿತ್ತು ಬಿಸಾಕ್ಬಿಟ್ರಲ್ಲ. ಲಾಸ್ಟ್ಗೆ ಐದು ಲಕ್ಷದಾಗ ನಾನು ಎಂಥ ಮದುವೆ ಮಾಡಲಿ? ಹಾಂ, ನನ್ನ ನೆಂಟ್ರಿಷ್ಟು, ನನ್ನ ಫ್ರೆಂಡ್ಗಳು ಎಲ್ಲ ಎಷ್ಟು ಸಾವ್ಕಾರರು ನೀನೇ ನೋಡಿದೀಯಲ್ಲ, ಅವ್ರು ಆಡ್ಕೊಂಡು ನಗಿಯಲ್ಲ. ಏನು ಮದುವೆ ಅಂತ ಮಾಡೋದು ನಾನು ಐದು ಲಕ್ಷದಾಗ? ಒಡವೆ ನೋಡಿದ್ರೆ ಏನೂ ಇಲ್ಲ. ಆ ಕಚ್ಚೈನ ಅದೆಷ್ಟಕ್ಕೆ ಮಾಡಿಸ್ಕೊಡ್ತಾರೋ ಏನೋ, ಯಾರು ನೋಡವ್ರೆ? ಇಲ್ಲ ಉಮಾಗೊಳ್ದೆ ಕೊಟ್ಬಿಡ್ತಾರೋ?
ಅಲ್ಲ, ಅದೇನು ಮಾತಂತ ಮಾತಾಡ್ತೀಯಪ್ಪ? ಗೊತ್ತಿದ್ದು ಮಾತಾಡ್ತೀಯೋ ಗೊತ್ತಿಲ್ದಿರ ಮಾತಾಡ್ತೀಯೋ ನೀನು? ಉಮಾಗಳು ಯಾರನ್ನ ಕೊಡ್ತಾರಾ? ಹಾಂ,
ಲೇ ಗೂಬೆ, ನೀನು ನೋಡ್ತೀಯಾ? ನೋಡಿದ್ಯಾ ಅವ್ರು ಹೆಂಗೆ ಮಾಡಿಸ್ಕೊಡ್ತಾರೋ ಅಂತ? ನೀನು ಹೋಗಿ ನೋಡಲ್ಲಲ್ಲ. ಉಮಾಗೊಳ್ದೆ ತಂದು ಮಿರ್ಗಿಕ್ಸ್ಬೋದು. ಯಾರು ನೋಡವ್ರೆ? ನಾನು ನೋಡಿದ್ರೆ ನೀನು ನೋಡ್ತೀಯಾ?
ನಮ್ಮ ಅಣ್ಣು ನಮ್ಮ ಅತ್ತಿಗೆ ಅಂತವ್ರೆಲ್ಲ ಸುಮ್ಮನೆ ಇರು. ಓಹ್, ಏನು ಮಾತಂತ ಮಾತಾಡ್ತೀಯಾ? ಆ ಹುಡುಗರಿಗೂ ಕೊಟ್ಟಿಲ್ಲ, ಆ ಹುಡುಗರು ಹಾಕೊಂಡಿರಿಲ್ಲ.
ಎತ್ತೋದು ನೀನು
ಅದೇ ಅಥವಾ ಬೆಳಗ್ಗೆನೆ ಹೋದ್ನು, ಅದೇ ಎತ್ತೋದ್ನ.
ಹೋಗಿ ಆ ದ್ಯಾವಮ್ಮನ ಮನೆಗೆ ಕೂತ್ಬಿಟ್ಟಿತ್ತಾನೇನ, ಮಾನ ಮರ್ಯಾದೆ ಇಲ್ದನ. ಫಸ್ಟು ನಮ್ಮ ಒಡವೆನೇ ಸರಿಯಿಲ್ಲ ಬಿಡು, ಯಾಕೆ ಸುಮ್ಮನೆ ನಾವು ಮಾತಾಡೋದು? ಹೋಗಿ ಹೋಗಿ ಅವ್ರ ಮನೆಗೆ ಕೂತ್ಕೊಂಡ್ರೆ ಇನ್ನು ಅವ್ರಿಗೆ ಸಲಿಗೆ ಆಗ್ತೀರಿ, ನಾವೇನು ಮಾಡ್ತೀರಿ ಹೇಳು? ಸಲಿಗೆ ಆಗ್ತೀರಿ ಅಂತ ಯಾವಮ್ಮನ ಅನ್ಕೊಬೇಕು. ಅಳಿನೇ ನಮ್ಮ ಕಡೆ ಅವನೇ, ಅವ್ರ ಅಪ್ಪನ ಕತೆ ಏನು ಅಂತ. ಇವನು ಹೋಗಿ ಹೋಗಿ ಅವ್ರ ಮನೆಗೆ ಬಿದ್ದಿರ್ತಾನೆ.
ಏನು ದ್ಯಾವಮ್ಮನವ್ರ ಮನೆಗೆ ಒಂದೇನೇನ ಅವ್ನು ಗುರ್ತ? ಹಾಂ, ಎತ್ತ ಅವ್ರ ಫ್ರೆಂಡ್ಗಳ ಜೊತೆಗೆ ಹೋಗಿ ಎಲ್ಲ ಹೋಗಿರ್ತಾನೆ, ಸುಮ್ಮನೆ ಇರ್ರಿ. ಯಾಕ್ರಿ ಹಿಂಗೆ ವಟ ವಟ ಅಂತೀರಾ? ಹಾಂ, ಇವಾಗೇ ಬಿ ಪಿ ಜಾಸ್ತಿ ಆಗೈತೆ, ಇನ್ನೂ ಇದನ್ನೆಲ್ಲ ತಲೆಗಾಕೊಂಡು ಬಿ ಪಿ ಶುಗರು ಜಾಸ್ತಿ ಮಾಡ್ಕೊ ನೀನು.
ನಿನ್ನಂಥ ಏನ್ರನೋ ಅವನಂಥ ಮಗನ್ನ ಕಟ್ಕೊಂಡು ನಾನು ಯೋಗದಾಗೈತೆ. ನಿಮ್ಮಿಬ್ಬರ ಹತ್ರ ನಂಗೆ ನೆಮ್ಮದಿ ಇಲ್ಲ.
ಅಮ್ಮ ಬಾವು ಬಾಮ ಇಲ್ಲಿ.
ಏ ಬಾರೋ, ಒಳಗಡೆ ಇದ್ದೀರಿ. ಧನು ಬಾಯ್ಲೆ.
ಅಮ್ಮ ಬಾಮ ಇಲ್ಲಿ ಒಂದು ನಿಮಿಷ ಹಂಗೆ ಹೋಗಿಯಾ?
ಏ ಧನು, ಏನಾಯ್ತು? ಹಾಂ ರೀ, ಬನ್ರಿ ಇಲ್ಲ ಒಂದು ನಿಮಿಷ. ಬಾ ಬಾ ಬಿರಿನ್ ಬಾ.
ಏನದು ಹಂಗೆ ಬಡ್ಕಂತ ಇದೆಯಾ? ಏನದು?
ಬಾ ಒಂದು ನಿಮಿಷ ಅಂತಂದ್ರೆ.
ಲೈ ಏನಾಯ್ತು? ಏ ಧನುಗ, ಯಾರ ಈ ಹುಡುಗಿ? ಹಾಂ, ಯಾರಂತ?
ಧನು, ಏನೋ ಈ ಹುಡುಗಿ ಹಿಂಗವಳೆ?
ಅಮ್ಮ ಹುಡುಗಿ ಹೆಂಗನ ಇರಲಿ ಬಿಡಮ್ಮ, ಅಪ್ಪನಿಗೆ ಬೇಕಾಗಿರೋ ದುಡ್ಡು ತಾನೆ, ಅದಕ್ಕೆ ನಾನು ದುಡ್ಡಿರೋ ಹುಡುಗಿನೇ ಮದುವೆ ಆದೆ. ಹೌದೇನಾ? ಏನು ಜಾಸ್ತಿ ಸಾವ್ಕಾರ? ಹ್ಞೂನಪ್ಪ ಸಾವ್ಕಾರೆ, ನೋಡ ಬ್ಯಾಗ್ ತುಂಬ ತಂದವಳು ನೋಡಿ ದುಡ್ಡು. ಹೌದಾ, ಸರಿ ಸರಿ. ಲೇ ಜಲ್ಜಾ ಹೋಗೆ ಆರತಿ ತಟ್ಟೆ ಎತ್ಕೊಂಬೋಗಿ ಆರತಿ ಮಾಡಿ ಒಳಗೆ ಕರ್ಕಳೆ.
ಧನು ಬೇಡ, ಈ ಹುಡುಗಿ ಏನೋ ಹಿಂಗವಳೆ, ಒಳ್ಳೆ ಚಿಂಪಾಂಚಿ ತಂಗವಳೆ, ಬೇಡಲೇ.
ಏಯ್ ಹೋಗೆ ಹೋಗಿ ಆರತಿ ತಟ್ಟೆ ಎತ್ಕೊಂಬ ಹೋಗೆ.